poornashri srushtiಗೆ ಸ್ವಾಗತ. ಇದು ಗಡ್ಡೆ ಕೋಸನ್ನು ಹೆಚ್ಚಿಕೊಂಡು ತೋರಿಸ್ತಾ ಇದ್ದೀನಿ ಇವತ್ತು. ಇವಾಗ ನೋಡಿ, ಸಿಪ್ಪೆ ತೆಗೆದಾಗಿದೆ. ಸಿಪ್ಪೆ ತೆಗೆದಾದ್ಮೇಲೆ ಇನ್ನೇನು ಹೆಚ್ಚುತ್ತಾನೆ ಅಂತೀರಲ್ವ, ಬೇಡ, ಕೂಡಲೇ ಹೆಚ್ಚಬೇಡಿ. ಇದನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ಅದಕ್ಕೆ ಹಾಕಿಡಿ. ಆವಾಗ ಅದರ ಮೇಲಿಂದ ಕೆಮಿಕಲ್ಸ್ ಅಂದರೆ ಕ್ರಿಮಿನಾಶಕಗಳೆಲ್ಲ ಹಾಕಿರ್ತಾರಲ್ಲ ಹುಳ ಹೋಗಲಿ ಅಂತ, ಅದರದ್ದು ಸ್ವಲ್ಪ ವಾಸನೆ ಸ್ಮೆಲ್ ಇರುತ್ತೆ, ಅದೆಲ್ಲ ಹೋಗುತ್ತೆ ಸ್ವಲ್ಪ ಹೊತ್ತು. ಪೂರ್ತಿ ಹೆಚ್ಚಿದ ಮೇಲೆ ತೊಳೆದ್ರೆ ಇದರಲ್ಲಿರೋ ವಿಟಮಿನ್ಸ್ ಜಾಸ್ತಿ ಹೊರಟೋಗುತ್ತೆ. ಅದರಿಂದ ಸಿಪ್ಪೆ ಮಾತ್ರ ತೆಗೆದುಬಿಟ್ಟು ಈ ಥರ ನೀರಲ್ಲಿ ಸ್ವಲ್ಪ ಹೊತ್ತು ಹಾಕಿಬಿಟ್ಟು ಆಮೇಲೆ ಹೆಚ್ಚಿ. ಆವಾಗ ಕೆಲವ್ರಿಗೆ ಇದು ಕೆಟ್ಟ ವಾಸನೆ ಇದೆ ಅಂತ ತಿನ್ನೋದೇ ಇಲ್ಲ, ಅಂಥವ್ರು ಕೂಡ ತಿನ್ಬೋದು, ನಮಗೂ ಒಳ್ಳೆಯದು. ಒಂದೆರಡು ಈರುಳ್ಳಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಬೇಕಿದ್ದರೆ ಮಾತ್ರ ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಒಂದೇ ಒಂದು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ರುಬ್ಕೊಳ್ಳೋಣ. ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ರುಬ್ಬಿದ್ದಾಗಿದೆ. ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅರಿಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮೊಸರಿಗೆ ಹಾಕಿ ಕಲಸ್ಬಿಟ್ಟಿದ್ದೆ. ಈಗ ಒಂದ್ಸಲ ನಿಮ್ಗೆ ತೋರ್ಸೋಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಮೊಸರಿದೆ ಬಟ್ಲಲ್ಲಿ ಇದಕ್ಕೊಂದು ಸ್ವಲ್ಪ ಕಡಲೆ ಹಿಟ್ಟು, ಉಪ್ಪು ಹಾಕ್ಕೊಳ್ತೀನಿ, ಜೀರಿಗೆ ಪುಡಿನೂ ಇತ್ತು. ಈಗ ಉಪ್ಪು ಕೂಡ ಇದಕ್ಕೆ ಹಾಕ್ಕೊಂಡು ಬೆರೆಸ್ಕೊತೀನಿ. ಎಲ್ಲ ಚೆನ್ನಾಗಿ ಬೆರೆಸ್ಕೋಬೇಕು ಈ ರೀತಿ. ಇದಕ್ಕೆ ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕಿದ್ದೀನಿ. ರುಬ್ಕೊಂಡಿರೋದನ್ನು ಅದಕ್ಕೆ ಹಾಕೋಣ. ರುಬ್ಬಿದ್ದೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು ಚೆನ್ನಾಗಿ. ಇದು ಜಿಡ್ಡು ಬಿಟ್ಕೊಳ್ತಾ ಇದೆ. ಇದಕ್ಕೆ ನಾವು ಮೊಸರಿಗೆ ಮಸಾಲೆ ಎಲ್ಲ ಹಾಕಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ಎಣ್ಣೆ ಬಿಟ್ಕೊಳ್ತಾ ಇದೆ, ಅಷ್ಟು ಬೇಯಿಸಿದ್ದೀವಿ. ಇದಕ್ಕೆ ಬೆಂದಿರೋ ಹೋಳನ್ನು ಹಾಕ್ಕೊಳ್ಳೋಣ. ಇದು ಗರಂ ಮಸಾಲ ಪುಡಿ ಲಾಸ್ಟಲ್ಲಿ ಹಾಕ್ಕೊಂಡು ಸ್ವಲ್ಪ ಕುದಿಸೋಣ ಸಣ್ಣೂರಲ್ಲಿ. ಜಿಡ್ಡು ಬಿಟ್ಕೊಂಡಿದೆ, ಇದು ಒಲೆ ಆರಿಸ್ಬೋದು. ಕೊತ್ತಂಬರಿ ಹಾಕಿದ್ದೀನಿ, ಒಲೆ ಆರಿಸಿದ್ದೀನಿ. ಇವಾಗ ತಿನ್ನೋಕ್ಕೆ ರೆಡಿ ಇದೆ ಈ ಕರಿ.